ಕನ್ನಡ ಸಂಸ್ಕೃತಿ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಿದ್ದ ಶಿವಶರಣೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಕಾರ್ಯಕ್ರಮವನ್ನು ಹರಿಹರದ ಎರೆಹೊಸಹಳ್ಳಿಯ ರೆಡ್ಡಿ ಗುರುಪೀಠದ ವೇಮನಾನಂದ ಸ್ವಾಮೀಜಿ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಹೇಮರೆಡ್ಡಿ ಮಲ್ಲಮ್ಮ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರೆಡ್ಡಿ ಜನಸಂಘದ ಅಧ್ಯಕ್ಷ ಎಸ್ ಜಯರಾಮರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಎನ್ ಶೇಖರ ರೆಡ್ಡಿ, ತುಮಕೂರು ವಿಶ್ವವಿದ್ಯಾಲಯದ ವಿಜ್ಞಾನ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕ ಡಾ ವೆಂಕಟರೆಡ್ಡಿ ರಾಮರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಹಾತಾಯಿ.
ಪುರುಷರು ಮಾಡೋ ಕೆಲಸ ಎಲ್ಲ ನೀವು ಮಾಡ್ತೀರಿ.
ಬಳಿಕ ವೇಮನಾನಂದ ಸ್ವಾಮೀಜಿ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ರಂತಹ ಮಹನೀಯರ ಆದರ್ಶಗಳು, ಚಿಂತನೆಗಳನ್ನು ಅಳವಡಿಸಿಕೊಳ್ಳುವ ಅಗತ್ಯವಿದೆ. ಹೇಮರೆಡ್ಡಿ ಮಲ್ಲಮ್ಮ ಮಹಾಸಾಧ್ವಿ ಮತ್ತು ಶಿವಶರಣೆಯಂತಹವರು ದಾರಿದೀಪ ಎಂದು ಹೇಳಿದರು.
ಎಂತ ಜಗಜ್ಜಟ್ಟಿ ಮಸ್ಕುಲರ್ ಬಾಡಿ ಹಂಕಾದ್ರೂ ಒಂದು ಮಗುನ ಕೊಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಪುರುಷ ಮಹಿಳೆಯರು ಸಮ ಸಮ, ಮಹಿಳೆ ಒಂದಷ್ಟು ಜಾಸ್ತಿ ಸಮ ಅಂತ ಹೇಳ್ತಾರೆ.
ಜಯರಾಮರೆಡ್ಡಿ, ಅಕ್ಕಮಹಾದೇವಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಅವರು ಮಲ್ಲಿಕಾರ್ಜುನನಲ್ಲಿ ಸಾಕ್ಷಾತ್ಕಾರ ಕಾಣಲು ಸರ್ವಸಂಘ ಪರಿತ್ಯಾಗಿಯಾಗಿದ್ದರು ಎಂದು ತಿಳಿಸಿದರು.
ಆಕೆ ಸಾಂಸಾರಿಕ ಬದುಕಿನಲ್ಲಿ ಧೃತಿಗೆಡದೆ, ಸಹನೆ ಕಳೆದುಕೊಳ್ಳದೆ ಎಂದೂ ಧ್ಯಾನ ಮಾರ್ಗದಿಂದ ವಿಚಲಿತಳಾಗಲಿಲ್ಲ. ಅನನ್ಯ ಭಕ್ತಿಯೊಂದಿದ್ದರೆ ಎಷ್ಟೇ ಕಷ್ಟ ನಷ್ಟಗಳಿದ್ದರೂ ಭಗವಂತನ ಸಾಕ್ಷಾತ್ಕಾರ ಪಡೆಯಲು ಸಾಧ್ಯ ಎಂಬುದನ್ನು ಮಹಾಸ್ವಾದಿ ಹೇಮರೆಡ್ಡಿ ಮಲ್ಲಮ್ಮನ ಬದುಕು ಹಾಗೂ ಸಾಧನೆಯ ಸಾಕ್ಷಿ.
ಶೇಖರ್ ರೆಡ್ಡಿ, ಒಕ್ಕಲುತನವನ್ನೇ ಪ್ರಮುಖ ಕಸುಬನ್ನಾಗಿಸಿಕೊಂಡ ಸಮುದಾಯವನ್ನು ಒಗ್ಗೂಡಿಸುವ ಕೆಲಸ ಮಾಡಿರುವುದು ಶ್ಲಾಘನೀಯ ಎಂದರು.
ಸರ್ಕಾರದ ವತಿಯಿಂದ ವಿಶೇಷವಾಗಿ ರಜಾರಹಿತವಾಗಿ ಘೋಷಿಸಬೇಕಂತೇಳಿ ನಾವೊಂದು ಭಿನ್ನವತಿಕೆಗಳನ್ನು ಕೊಟ್ವಿ. ಅದೇ ರೀತಿ ವಿಧಾನಸೌಧದಲ್ಲಿ ಕೆ.ಸಿ. ರೆಡ್ಡಿ ಪ್ರಥಮ ಮುಖ್ಯಮಂತ್ರಿಗಳು ಅವರ ಪುತ್ಥಳಿಯನ್ನು ಮಾಡಬೇಕಂತೇಳಿ ಇನ್ನಷ್ಟು ಬಹಳಷ್ಟು ಭಿನ್ನವತಿಗಳನ್ನು ಕೊಟ್ಟು ಆ ಸರ್ಕಾರದವರು ಅವತ್ತಿನ ದಿವಸ ಕೊಟ್ಟಂಥ ಎಲ್ಲ ನಮ್ಮ ಕೋರಿಕೆಗಳನ್ನು ಮನ್ನಣೆ ಮಾಡಿ.
ಡಾ ವೆಂಕಟರೆಡ್ಡಿ ರಾಮರೆಡ್ಡಿ, ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ವೇಮನ ಅವರ ಆದರ್ಶವನ್ನು ಎಲ್ಲರೂ ಅಳವಡಿಸಿಕೊಳ್ಳುವ ಅಗತ್ಯವಿದೆ. ಅದರಲ್ಲೂ ಯುವಜನತೆ ಈ ರೀತಿಯ ಪ್ರಯತ್ನಗಳಿಗೆ ಹೆಚ್ಚು ಒಗ್ಗಿಸಿಕೊಳ್ಳಬೇಕೆಂದು ತಿಳಿಸಿದರು.
ಆದರ್ಶ ಬದುಕು, ಇನ್ನೊಂದ್ಸತಿ ಹೇಳ್ತೇನೆ, ಹೇಮರೆಡ್ಡಿ ಮಲ್ಲಮ್ಮನವರ ಆದರ್ಶ ಬದುಕು ಹಾಗೂ ವೇಮನರ ಸಾಹಿತ್ಯ, ಹೇಮರೆಡ್ಡಿ ಮಲ್ಲಮ್ಮನವರ ಬದುಕು ಹಾಗೂ ವೇಮನರ ಸಾಹಿತ್ಯ ನಮಗೆ ನಿಮ್ಮೆಲ್ಲರಿಗೂ ದಿವ್ಯ ಮಾದರಿಗಳಾಗಿವೆ.
ಇದೇ ವೇಳೆ ಗೀತಗಾಯನ ನಡೆಯಿತು.